Hi friends, welcome back to my channel. ಇವತ್ತಿನ ರೆಸಿಪಿ ಸಂಕ್ರಾಂತಿ ಸ್ಪೆಷಲ್ ಮಾದಲಿ. ಯಾರಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬೆಲ್ ಬಟನ್ನ ಪ್ರೆಸ್ ಮಾಡಿರಿ. ಮಾದಲಿ ಮಾಡೋಕೆ ಒಂದು ಸಣ್ಣ ಕಪ್ ಗೋಧಿ ಹಿಟ್ಟು ಈ ರೀತಿ ನಾದಿ ಅಕ್ಕಿ ಹಿಟ್ಟು ಹಚ್ಚಿ ಲಟ್ಸಾತೇನಿ. ಈ ರೀತಿ ಸ್ವಲ್ಪ ದಪ್ಪ ಲಟ್ಸಾತೇನಿ. ಲಟ್ಸಿದಿಂದ ಹಂಚ್ ಮ್ಯಾಗ ಹಾಕಿ ಎರಡೂ ಕಡೆ ಬೇಯ್ಸಾತೇನಿ. ಎರಡೂ ಕಡೆ ಬೇಯಿಸಿದಿಂದ ಸಣ್ಣಂಗೆ ಈ ರೀತಿ ಮುರಿಯಾತೇನಿ. ಒಂದು ಕಪ್ ಬೆಲ್ಲ ತೊಗೊಂಡೇನಿ. ಗ್ರೈಂಡರ್ದಾಗ ಮುರಿದಿದ್ದ ಪೀಸ್ ಹಾಕಿ ಒಂದು ಕಪ್ ಬೆಲ್ಲ ಹಾಕಿ ಉದುರಂಗೆ ಗ್ರೈಂಡ್ ಮಾಡಾತೇನಿ. ಗ್ರೈಂಡ್ ಮಾಡಿದಿಂದ ಸಾನ್ಸಾತೇನಿ. ಸಾನ್ಸಿದಿಂದ ಮಾದ್ಲಿಗೆ ಹಾಕಕ್ಕೆ ಅರ್ಧ ಕಪ್ ಪುಟಾಣಿ, ಸ್ವಲ್ಪ ಒಣ ಕೊಬ್ಬರಿ ತುರಿ, ಒಂದು ಚಮಚೆ ಕಸ್ಕಸಿ, ನಾಲ್ಕು ಯಾಲಕ್ಕಿ, ಬಾಳ್ಗಿಗೆ ಒಣ ಕೊಬ್ಬರಿ ತುರಿ ಹಾಕಿ ಡ್ರೈ ರೋಸ್ಟ್ ಮಾಡಾತೇನಿ. ಕಸ್ಕಸಿ ಹಾಕಿ ಡ್ರೈ ರೋಸ್ಟ್ ಮಾಡಾತೇನಿ. ಮಾಡಿದಿಂದ ಗ್ರೈಂಡ್ ಮಾಡಿಟ್ಟಿದ್ದ ಮಾದ್ಲಿಗೆ ಯಾಲಕ್ಕಿ ಸಿಪ್ಪಿ ತೆಗೆದು ಕುಟ್ಟಿ ಹಾಕಾತೇನಿ. ಡ್ರೈ ರೋಸ್ಟ್ ಮಾಡಿಟ್ಟಿದ್ದ ಕಸ್ಕಸಿ ಹಾಕಾತೇನಿ. ಡ್ರೈ ರೋಸ್ಟ್ ಮಾಡಿಟ್ಟಿದ್ದ ಒಣ ಕೊಬ್ಬರಿ ತುರಿ ಹಾಕಾತೇನಿ. ಪುಟಾಣಿ ಹಾಕಿ ಚಂದಂಗೆಲ್ಲ ಮಿಕ್ಸ್ ಮಾಡಾತೇನಿ. ಸಂಕ್ರಾಂತಿ ಸ್ಪೆಷಲ್ ಮಾದಲಿ ರೆಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ.